ಸ್ನೇಹಿತರೆ ನಮಸ್ತೆ. ನಮ್ಮ ಶರೀರಕ್ಕೆ ಹೇಗೆ ಬೇರೆ ಬೇರೆ ಸ್ಥಿತಿಗಳಿದೆಯೋ ಹಾಗೆ ಮನಸ್ಸಿಗೂ ಬೇರೆ ಬೇರೆ ಸ್ಥಿತಿಗಳಿದೆ. ಶರೀರಕ್ಕೆ ಬೇರೆ ಬೇರೆ ಸ್ಥಿತಿ ಅಂದ್ರೆ ಏನೋ, ಉದಾಹರಣೆಗೆ ನೀವು ಬೆಳಗ್ಗೆ ಎದ್ದಾಗ ತುಂಬಾ ಉತ್ಸಾಹವಾಗಿರುತ್ತೆ ಶರೀರ, ನಿಮ್ಗೆ ಎಲ್ಲಾದ್ರೂ ವಾಕಿಂಗ್ ಹೋಗೋಣ, ಏನಾದ್ರೂ ಚಟುವಟಿಕೆ ಮಾಡೋಣ ಅಂದ್ರೆ ಜಾಸ್ತಿ ಶರೀರ ಸಪೋರ್ಟ್ ಮಾಡುತ್ತೆ. ಇಡೀ ದಿವಸ ಕೆಲಸ ಮಾಡಿದ ಮೇಲೆ ರಾತ್ರಿ ಅಥವಾ ಸಂಜೆ ನೀವು ಮನೆಗೆ ಬಂದ ಮೇಲೆ ತಿರ್ಗಾ ಇನ್ನೊಮ್ಮೆ ಮಾರ್ಕೆಟಿಗೆಲ್ಲ ಹೋಗಿ ಬರ್ಬೇಕಾದಂತಹ ಪ್ರಮೇಯ ಬಂತು ಅಂದ್ರೆ ನಿಮ್ಗೆ ಮಾರ್ಕೆಟಿಗೆ ಹೋಗ್ಲಿಕ್ಕೆ ಉತ್ಸಾಹ ಇದ್ರೂ ಕೂಡ ಶರೀರ ಅಯ್ಯೋ ಬೇಡ ಇವಾಗ ಅಂತ ಹೇಳ್ತಾ ಇರುತ್ತೆ. ಕಷ್ಟಪಟ್ಟು ಹೋಗುವ ಹಾಗಾಗತ್ತೆ, ಅಥವಾ ಬೇರೆ ಯಾರನ್ನಾದ್ರೂ ಕಳಿಸ್ತೀವಿ, ಏನೋ ಮಾಡ್ತೀವಿ. ಯಾಕೆಂದ್ರೆ ಶರೀರ ಬೆಳಿಗ್ಗೆ ಇದ್ದ ಸ್ಥಿತಿನೇ ಬೇರೆ, ಈಗ ಸಂಜೆ ಇರುವ ಸ್ಥಿತಿನೇ ಬೇರೆ ಅಂತ. ಅದೇ ತರಹ ನೀವು ಗಾಢ ನಿದ್ರೆ ಮಾಡ್ತಾ ಇದ್ದಾಗ ಶರೀರ ಇನ್ನೊಂದು ಬೇರೆಯೇ ಸ್ಥಿತಿಯಲ್ಲಿರುತ್ತೆ ಅಲ್ವಾ? ಹಾಗೆ ಮನಸ್ಸು ಕೂಡ, ಮನಸ್ಸು ಯಾವಾಗ್ಲೂ ಒಂದೇ ತರಹ ಇರೋದಕ್ಕಾಗೋದಿಲ್ಲ. ಮನಸ್ಸು ಬೇರೆ ಬೇರೆ ಸ್ಥಿತಿಗತಿಗಳಲ್ಲಿದ್ದಾಗ ಬೇರೆ ಬೇರೆ ರೀತಿ ಕೆಲಸ ಮಾಡುತ್ತೆ. ಉದಾಹರಣೆಗೆ ನೀವು ಬೆಳಗ್ಗೆ ಎದ್ದಾಗ ಒಂಥರಹ ಇರಬಹುದು, ನೀವು ಎಷ್ಟೊತ್ತಿಗೋ ಕೆಲಸ ಮಾಡ್ತಾ ಇದ್ದಾಗ ಹೊರ ಪ್ರಪಂಚದ ಜೊತೆಗೆ ನಿಮ್ಮ ಫ್ಯಾಮಿಲಿ ಜೊತೆಗಾಗಲಿ, ನಿಮ್ಮ ಕೊಲೀಗ್ಸ್ ಜೊತೆಗಾಗಲಿ, ನಿಮ್ಮ ಆಫೀಸು ಚಟುವಟಿಕೆಗಳಲ್ಲಿ ಮಗ್ನವಾಗಿದ್ದಾಗ ಮನಸ್ಸು ಒಂದಿಷ್ಟು ಜಾಸ್ತಿ ವೇಗವಾಗಿ ಕೆಲಸ ಮಾಡ್ತಾ ಇರುತ್ತೆ. ಇದು ಹೇಗೆ ಅಂದ್ರೆ ನಿಮ್ಮ ಮನೆಯ ಮಿಕ್ಸರ್ ಇದ್ದ ಹಾಗೆ. ಮಿಕ್ಸರ್ ಅನ್ನ ಎಕ್ಸಾಂಪಲ್, ಮಿಕ್ಸರ್ ಅನ್ನ ನೀವು ಯಾವಾಗ್ಲೂ ರನ್ ಮಾಡ್ತಾ ಇರೋಕ್ಕಾಗೋದಿಲ್ಲ. ನಮ್ಮ ಮಿದುಳು ಹಾಗೆ ಯಾವಾಗ್ಲೂ ರನ್ ಮಾಡ್ತಾ ಇರೋಕ್ಕಾಗೋದಿಲ್ಲ. ಆದ್ರೆ ಅದು ಮಿಕ್ಸರ್ ಅಷ್ಟು ಸ್ಟಾಪ್ ಆಗೋದಿಲ್ಲ, ನಮಗ್ ಗೊತ್ತಿದೆ. ಆದ್ರೆ ಅದಕ್ಕೂ ಕೂಡ ಒಂದು ರೆಸ್ಟ್ ಸ್ಟೇಟ್ ಅಂತ ಇದೆ. ಮಿದುಳಿಗೂ ಕೂಡ ಒಂದು ವಿಶ್ರಾಂತಿಯ ಸ್ಥಿತಿ ಅಂತ ಇದೆ. ಈ ವಿಶ್ರಾಂತಿಯ ಸ್ಥಿತಿಗೆ ಏನ್ ಹೇಳ್ತಾರೆ ಅಂದ್ರೆ ಡಿಫಾಲ್ಟ್ ಮೋಡ್ ನೆಟ್ವರ್ಕ್ ಅಂತ ಅಂತಾರೆ. ಅಂದ್ರೆ ಏನೂ ಚಟುವಟಿಕೆಗಳು ಹೊರಗಡೆ ಇಲ್ಲದೆ ಇದ್ದಾಗ ನಮ್ಮ ಮನಸ್ಸು ಯಾವ ಸ್ಥಿತಿಯಲ್ಲಿರುತ್ತೆ ಅದು ಮಿದುಳಿನ ದೃಷ್ಟಿಯಿಂದ ನಾವೆಷ್ಟು ಶಾಂತವಾಗಿದ್ದೀವಿ ಅನ್ನೋದನ್ನ ಅಳತೆ ಮಾಡ್ಲಿಕ್ಕೆ ಒಂದು ದಾರಿ, ನಮ್ಮ ಮನಸ್ಸು ಎಷ್ಟು ಪ್ರಶಾಂತವಾಗಿದೆ ಅಂತ. ಯಾಕೆ ಅಂದ್ರೆ ಮನಸ್ಸು ಪ್ರಶಾಂತವಾಗಿ ಇಲ್ಲದೆ ಇದ್ರೆ ಜೀವನದಲ್ಲಿ ಒಂದಾದ್ಮೇಲೆ ಒಂದು ಎಲ್ಲಾ ರೀತಿಯ ತಾಪತ್ರಯಗಳನ್ನ ನಾವು ತಂದ್ಕೊಳ್ತೀವಲ್ವಾ. ಅನಾರೋಗ್ಯದಿಂದ ಶುರು ಮಾಡಿ ಜೀವನ ಎಲ್ಲ ಏರುಪೇರಾಗ್ಲಿಕ್ಕೆ ಬರೀ ಮನಸ್ಸಿನ ಒತ್ತಡವೇ ಸಾಕು. ಆದ್ರಿಂದ ಈ ಡಿಫಾಲ್ಟ್ ಮೋಡ್ ನೆಟ್ವರ್ಕ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಅಂತ. ಡಿಫಾಲ್ಟ್ ಮೋಡ್ ನೆಟ್ವರ್ಕ್ ಬೇರೆ ಬೇರೆಯವರಿಗೆ ಬೇರೆ ಬೇರೆ ರೀತಿ ಇರುತ್ತೆ. ಅದು ಇವತ್ತು ನಾನು ಹೇಳ್ಬೇಕಾಗಿರುವ ಬಹಳ ಮುಖ್ಯವಾದ ವಿಷಯ. ಯಾರು ಮನಸ್ಸನ್ನ ಹೆಚ್ಚು ಶಾಂತಿ, ನೆಮ್ಮದಿ, ಸಮಾಧಾನದಿಂದ ಇಟ್ಕೊಂಡಿರ್ತಾರೆ ಅವರ ಡಿಫಾಲ್ಟ್ ಮೋಡ್ ನೆಟ್ವರ್ಕ್ ಬ್ರೈನ್ ಅಲ್ಲಿ ಒಂದು ತರಹ ಇದ್ರೆ, ಯಾರು ಜಾಸ್ತಿ ಗಡಿಬಿಡಿ, ಟೆನ್ಷನ್, ಮಾನಸಿಕ ಒತ್ತಡವನ್ನು ಹೆಚ್ಚಿಗೆ ಅನುಭವ ಮಾಡ್ತಾ ಇರ್ತಾರಲ್ಲ ಅವರ ಡಿಫಾಲ್ಟ್ ಮೋಡ್ ನೆಟ್ವರ್ಕ್ ಬೇರೆಯೇ ರೀತಿಯಾಗಿರುತ್ತೆ ಅಂತ. ಅದಕ್ಕೆ ನಾವು ಪ್ರತಿ ದಿವಸ ಶರೀರಕ್ಕೆ ಒಂದಿಷ್ಟು ಸಮಯ ಕೊಟ್ಟಾಗ ಮನಸ್ಸಿಗೂ ಒಂದಷ್ಟು ಸಮಯ ಕೊಡುವುದು ಒಳ್ಳೇದು ಅಂತ. ಇದನ್ನ ಕಳೆದ 2 ತಿಂಗಳ ಹಿಂದೆ ಒಂದು ಎಕ್ಸ್ಪೆರಿಮೆಂಟ್ ಮಾಡಿದ್ರು. ನೀವು ಪ್ರಾಯಶಃ ನೋಡಿರಬಹುದು, ನಾನೊಮ್ಮೆ ತೋರಿಸ್ತೀನಿ ಇದನ್ನ. ಒಂದು ಜಸ್ಟ್ ಉದಯವಾಣಿಯಲ್ಲಿ ಬಂದಿದ್ದಿದ್ದು. ಮಾನಸಿಕ ಸ್ಥಿಮಿತ, ಭಾವನೆಗಳ ನಿಯಂತ್ರಣ, ಯೋಗ ನಿದ್ರೆಯಿಂದ ದೈಹಿಕ ಮಾನಸಿಕ ಆರೋಗ್ಯ ವೃದ್ಧಿ. ಇದು ನೋಡಿ, ನವದೆಹಲಿಯಲ್ಲಿ ಯೋಗ ನಿದ್ರೆಯ ಬಗ್ಗೆ IIT, AIIMS ಮತ್ತು ಮಹಾಜನ್ ಇಮೇಜಿಂಗ್ ದೆಹಲಿ ಸಂಸ್ಥೆಗಳು ಅಧ್ಯಯನ ನಡೆಸಿದ್ದವು. ನಿಯಮಿತವಾಗಿ ಯೋಗ ನಿದ್ರೆ ಮಾಡುವುದರಿಂದ ಆಯಾಸ ಪರಿಹಾರವಾಗುವುದಲ್ಲದೆ ಜಾಗೃತ ಸ್ಥಿತಿಯನ್ನು ಹೆಚ್ಚಳ ಮಾಡುತ್ತದೆ ಎಂದು ತಮ್ಮ ಅಧ್ಯಯನ ವರದಿಯಲ್ಲಿ ತಿಳಿಸಿದೆ. ಯೋಗ ನಿದ್ರೆ ಬಲ್ಲವರು ಹಾಗೂ ತಿಳಿಯದವರ 2 ತಂಡಗಳನ್ನು ರಚಿಸಿ ಅವರಿಗೆ MRI scan ಮಾಡುವ ಮೂಲಕ ಈ ವಿಷಯವನ್ನು ಈ ಸಂಸ್ಥೆಗಳು ಖಚಿತಪಡಿಸಿವೆ. ಯೋಗ ನಿದ್ರೆ ಬಲ್ಲವರ ಮೆದುಳಿನಲ್ಲಾದ ಬದಲಾವಣೆಗಳು ಯೋಗ ನಿದ್ರೆ ತಿಳಿಯದವರಲ್ಲಿನ ಬದಲಾವಣೆಗಿಂತ ಭಿನ್ನವಾಗಿದೆ. ಅನುಭವಿ ಧ್ಯಾನಸ್ಥರ ಮನಸ್ಸು ಹೆಚ್ಚು ವಿಚಲಿತಗೊಂಡಿಲ್ಲ ಎಂದು ವರದಿಯಲ್ಲಿ ತಿಳಿಸಲಾಗಿದೆ. ಈ ವರದಿಯನ್ನು ಅಂತಾರಾಷ್ಟ್ರೀಯ ವಿಜ್ಞಾನ ಪತ್ರಿಕೆಯಲ್ಲಿ ಪ್ರಕಟಿಸಲಾಗಿದೆ. ಇದಕ್ಕೆ ಇವರು ಯಾವಾಗ ಯೋಗ ನಿದ್ರೆಯನ್ನ ರೆಗ್ಯುಲರ್ ಆಗಿ ಅಭ್ಯಾಸ ಮಾಡ್ತಾ ಇದ್ದವರು ಮತ್ತೆ ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡದೇ ಇದ್ದವರು ಇಬ್ಬರ ಮಿದುಳಿನಲ್ಲಿ ಈ DMN ಅಂದ್ರೆ ಡಿಫಾಲ್ಟ್ ಮೋಡ್ ನೆಟ್ವರ್ಕ್ ಅಂದ್ರೆ ವಿಶ್ರಾಂತ ಸ್ಥಿತಿ, ಯಾವುದೇ ಚಟುವಟಿಕೆಗಳು ಇಲ್ಲದೆ ಇದ್ದಾಗಿನ ಸ್ಥಿತಿ ಹೇಗಿರುತ್ತೆ ಅನ್ನುವುದರ ಮೂಲಕ ಕಂಪೇರ್ ಮಾಡುವ ಮೂಲಕ ನಿಖರವಾಗಿ ಇದನ್ನು ಗುರುತಿಸಿದ್ರು. 31 ಜನ ಯೋಗ ನಿದ್ರೆಯನ್ನು ಅಭ್ಯಾಸ ಮಾಡದೇ ಇದ್ದವರು ಇದ್ರು, 30 ಜನ ಯೋಗ ನಿದ್ರೆಯನ್ನು ಅಭ್ಯಾಸ ಮಾಡುವವರು ಇದ್ರು. ಅದಷ್ಟೇ ಅಲ್ಲ, ಯಾರು ಬಹಳ ಜಾಸ್ತಿ ದಿವಸದಿಂದ ಯೋಗ ನಿದ್ರೆ ಅಭ್ಯಾಸ ಮಾಡ್ತಾ ಇದ್ರಲ್ಲ ಅವರಿಗೆ ಆ ಡಿಫಾಲ್ಟ್ ಮೋಡ್ ನೆಟ್ವರ್ಕ್ ಅಲ್ಲಿ ಇನ್ನೂ ಹೆಚ್ಚು ವಿಶ್ರಾಂತಿ ಬಂದಿದ್ದು ಗೋಚರವಾಯಿತು. ಅಂದ್ರೆ ಯಾತಕ್ಕೆ ಹೇಳ್ದೆ ಅಂದ್ರೆ, ನಾವು ಎಷ್ಟು ಆಕ್ಟಿವ್ ಆಗಿರ್ತೀವಿ ಜೀವನದಲ್ಲಿ ಅನ್ನೋದು ಒಂದ್ ವಿಷಯ, ಆದ್ರೆ ಅದಕ್ಕಿಂತ ಜಾಸ್ತಿ ಏನೋ ಆಕ್ಟಿವಿಟಿ ಇಲ್ಲದೆ ಇದ್ದಾಗ ಎಷ್ಟರ ಮಟ್ಟಿಗೆ ನಮಗೆ ಆಫ್ ಮಾಡ್ಲಿಕ್ಕೆ ಬರುತ್ತೆ ಅನ್ನೋದು ಇಂಪಾರ್ಟೆಂಟ್. ಬಹಳ ಜನ ನಾವು ಇಂಜಿನ್ ಅನ್ನ ಆನ್ ಮಾಡಿ ಓಡಿಸುವುದನ್ನ ಮಾತ್ರ ಕಲ್ತ್ಕೊಂಡಿರ್ತೀವಿ, ಬೇಕಾದಷ್ಟು ಅಥವಾ ಅವಶ್ಯಕತೆಗಿಂತ ಜಾಸ್ತಿ ಬೇಕಾದ್ರೂ ರನ್ ಮಾಡ್ತಾ ಇರ್ತೀವಿ. ಅನ್ಫಾರ್ಚುನೇಟ್ಲಿ ಅದು ಬೇಡದೇ ಇದ್ದಾಗ ಸ್ವಿಚ್ ಆಫ್ ಮಾಡೋದಕ್ಕೆ ಬರೋದೇ ಇಲ್ಲ ಅಲ್ವಾ? ಸ್ವಿಚ್ ಆಫ್ ಅಂತಂದ್ರೆ 100% ಏನು ಚಟುವಟಿಕೆ ಇಲ್ಲದೆ ಇರುವಂತಹ ಸ್ಥಿತಿ ನಮ್ಮ ಮಿದುಳಿಗಿಲ್ಲ, ಮಿಕ್ಸರಿಗಿದ್ದ ಹಾಗೆ ಒಪ್ಕೊಳ್ಳೋಣ. ಆದ್ರೆ ಮಿದುಳಿಗೂ ಕೂಡ ಅದರದ್ದೇ ಆದ ವಿಶ್ರಾಂತಿಯ ಸ್ಥಿತಿ ಅನಿವಾರ್ಯವಾಗಿ ಬೇಕು. ಮಿದುಳು ಯಾವಾಗಲೂ ಈ ತರಹ ವಿಶ್ರಾಂತಿ ಸ್ಥಿತಿಯನ್ನ ಬಯಸ್ತಾ ಇರುತ್ತೆ. ಈ ವಿಶ್ರಾಂತ ಸ್ಥಿತಿಯನ್ನ ಬಯಸುವುದೇ ಬೇರೆ ಬೇರೆ ರೂಪದಲ್ಲಿ ವ್ಯಕ್ತವಾಗತ್ತೆ ನಮಗೆ. ಈಗ ಉದಾಹರಣೆಗೆ ಯಾರಿಗಾದ್ರೂ ಒಬ್ಬರಿಗೆ ಪದೇ ಪದೇ ಧೂಮಪಾನ ಮಾಡುವಂತಹ ಒಂದು ಅಭ್ಯಾಸ ಇದೆ ಅಂತ ಅಂದ್ಕೊಳ್ಳೋಣ. ಅವರಿಗೆ ತುಂಬಾ ಟೆನ್ಷನ್ ಆದ ತಕ್ಷಣ ಅವರು ಒಂದು ಧೂಮಪಾನ ಮಾಡೋಣ ಅಂತ ಶುರು ಮಾಡ್ಕೊಂತಾರೆ, ಒಂದು ಸಿಗರೇಟ್ ಹಚ್ಚುತ್ತಾರೆ. ಯಾಕೆ ಅಂದ್ರೆ ಅವ್ರು ಸಿಗರೇಟ್ ಹಚ್ಚಿದ ತಕ್ಷಣ ಅವರ ಮಿದುಳಿನಲ್ಲಿ ಅದು ಯಾವುದೋ ಒಂದು ವಿಷಯದ ಬಗ್ಗೆ ಬಹಳ ಚಿಂತೆ ಇತ್ತಲ್ಲ, ಆ ಚಿಂತೆಯಿಂದ ಮನಸ್ಸು ವಿಮುಖವಾಗಿ ಈ ಧೂಮಪಾನವನ್ನ ಎಂಜಾಯ್ ಮಾಡುವ ಕಡೆಗೆ ಬರುತ್ತೆ. ಅಂದ್ರೆ ಅಲ್ಟಿಮೇಟ್ಲಿ ಬ್ರೈನಿಗೆ ಏನ್ ಬೇಕಾಗಿದೆ, ಆ ಒತ್ತಡ ಇತ್ತಲ್ಲ, ಆ ಒತ್ತಡದಿಂದ ಬಿಡಿಸ್ಕೊಳ್ಳೋದಕ್ಕೆ ಬೇಕಾಗಿದೆ. ಒತ್ತಡದಿಂದ ಬಿಡಿಸ್ಕೊಳ್ಳೋದಕ್ಕೆ ಬೇರೆ ಯಾವ್ದು ದಾರಿ ಗೊತ್ತಿಲ್ಲ, ನಾವೇನು ಅಭ್ಯಾಸ ಮಾಡಿಸಿಲ್ಲ, ಬರೀ ಧೂಮಪಾನ ಅಭ್ಯಾಸ ಮಾಡಿಸಿದೀವಿ. ಅದಕ್ಕೆ ಅದೇನ್ ಮಾಡುತ್ತೆ, ಒತ್ತಡದಿಂದ ತಪ್ಪಿಸ್ಕೋಬೇಕು ಅಂದ್ರೆ ಧೂಮಪಾನ ಮಾಡ್ಬೇಕು ಅಂತ ಶುರು ಮಾಡ್ಕೊಳ್ಳುತ್ತೆ. ಅಂದ್ರೆ ಮನಸ್ಸಿನ ಒತ್ತಡ ಜಾಸ್ತಿ ಜಾಸ್ತಿ ಆದಷ್ಟು ಧೂಮಪಾನವನ್ನ ಜಾಸ್ತಿ ಮಾಡ್ತಾರೆ. ಇದು ಬರೀ ಧೂಮಪಾನಕ್ಕಷ್ಟೇ ಅಲ್ಲ, ಎಲ್ಲ ಅಭ್ಯಾಸಕ್ಕೂ, ಕಾಫಿ ಟೀಗೂ ಕೂಡ ಅಪ್ಲಿಕೇಬಲ್, ಮದ್ಯಪಾನಕ್ಕೂ ಕೂಡ ಅಪ್ಲಿಕೇಬಲ್, ಇನ್ನು ಸುಮ್ಮನೆ ಹರಟೆ ಹೊಡೆಯೋದು, ಮೊಬೈಲ್ ನೋಡೋದಕ್ಕೂ ಅಪ್ಲಿಕೇಬಲ್ ಅಲ್ವಾ? ಇವಾಗ ನಿಮ್ ಮನಸ್ಸಿಗೆ ಏನಾದ್ರೂ ತುಂಬಾ ಬಿಸ್ನೆಸ್ ಟೆನ್ಷನ್ ಜಾಸ್ತಿ ಆಯ್ತು ಅಂದ್ರೆ, ನಿಮ್ಗೆ ಅಲ್ಲಿ ಏನು ದಾರಿ ಕಾಣಿಸ್ಲಿಲ್ಲ ಅಂದ್ರೆ ಹಾಳಾಗೋಗ್ಲಿ ಅಂತ ಮೊಬೈಲ್ ಸ್ಕ್ರೋಲ್ ಮಾಡಕ್ಕೆ ಶುರು ಮಾಡ್ಬಿಡ್ತೀವಿ. ಯಾಕೆಂದ್ರೆ ಅಲ್ಲಿರುವ ಏನು ಫೇಸ್ಬುಕ್, ಯೂಟ್ಯೂಬ್ಗಳು ನಮ್ಮನ್ನ ತಗೊಂಡು ಹೋಗ್ಬಿಡುತ್ತೆ ತುಂಬಾ ದೂರಕ್ಕೆ. ಆಗೇನಾಗುತ್ತೆ, ಮಿದುಳಿನ ಒತ್ತಡ ಕಮ್ಮಿ ಆಗುತ್ತೆ. I mean ನಮ್ಮ ಮಿದುಳಿಗೆ ಅಲ್ಟಿಮೇಟ್ಲಿ ಬೇಕಾಗಿದ್ದು ಏನು ಅಂದ್ರೆ ವಿಶ್ರಾಂತಿಯ ಸ್ಥಿತಿ. ವಾಸ್ತವಿಕವಾಗಿ ಈ ವಿಶ್ರಾಂತಿಯ ಸ್ಥಿತಿ ಬೇಕಾಗಿದ್ದಕ್ಕಾಗೇನೆ ಜನ ತುಂಬಾ ದುರಭ್ಯಾಸವನ್ನು ಕೂಡ ಅಭ್ಯಾಸ ಮಾಡ್ಕೊಂಡಿರ್ತಾರೆ. ಯಾಕಂದ್ರೆ ಅದನ್ನ ಸುಮ್ಮನೆ ವಿಶ್ರಾಂತಿ ಕರ್ಕೊಂಡು ಹೋಗೋದು ಹೇಗೆ ಅಂತ ಗೊತ್ತಿಲ್ಲ ನೋಡಿ, ಅಲ್ವಾ? ಅಂದ್ರೆ ನಾವು ನಮ್ಮ ಹೊಟ್ಟೆಗೆ ಹೇಗೆ ಊಟ ತಿಂಡಿ, ಆಮೇಲೆ ಶರೀರಕ್ಕೆ ನಿದ್ದೆ, ಇದನ್ನೆಲ್ಲ ಹೇಗೆ ಕೊಡ್ತೀವಲ್ಲ, ಅದೇ ತರಹ ನಮ್ಮ ಮಿದುಳಿಗೆ ಕೂಡ ಒಂದಿಷ್ಟು ವಿಶ್ರಾಂತಿಯನ್ನ ಅನುಭವ ಮಾಡಿಸೋದನ್ನ ನಮ್ಮ ಜೀವನದ ಅವಿಭಾಜ್ಯ ಅಂಗವಾಗಿ ಇಟ್ಕೋಬೇಕು. ಇದು ಒಂದ್ ದಿವಸ, 2 ದಿವಸ, 4 ದಿವಸ, 4 ತಿಂಗಳು ಹಾಗೆ ಜಾಸ್ತಿ ಮಾಡ್ತಾ ಹೋದಾಗೆ ನಿಮ್ಮ ಮಿದುಳಿನಲ್ಲಿ ಸಹಜವಾಗಿ ಇನ್ನಷ್ಟು ಮತ್ತಷ್ಟು ವಿಶ್ರಾಂತಿಯನ್ನು ಪಡ್ಕೊಳ್ಳುವಂತಹ ಕೆಪಾಸಿಟಿ ಬರುತ್ತೆ. ಬೇರೆ ರೀತಿಯಿಂದ ಇದು ನಮಗೆ ಬರೀ ಆರೋಗ್ಯ ಮತ್ತೆ ನಿದ್ದೆ ಚೆನ್ನಾಗಿ ಬರೋದು ಈ ತರಹದ್ದಷ್ಟೇ ಅಲ್ಲ, ನಮ್ಮ ಹೊರ ಜೀವನದಲ್ಲಿ ಏನ್ ಕೆಲಸ ಮಾಡ್ತಿದ್ವಿ ಆ ಕೆಲಸ ಎಲ್ಲ ಯಶಸ್ವಿ ಆಗೋದಕ್ಕೆ ದಾರಿ ಆಗತ್ತೆ. ಯಾಕೆ? ಡಿಫಾಲ್ಟ್ ಮೋಡ್ ನೆಟ್ವರ್ಕ್ ಬ್ರೈನ್ ಅಲ್ಲಿ ಹೆಚ್ಚು ರಿಲ್ಯಾಕ್ಸ್ ಆಗಿದ್ರೆ ನೀವು ಮಾಡುವ ಎಲ್ಲ ಕೆಲಸದ ಮೇಲೂ ತುಂಬಾ ಜಾಸ್ತಿ ಫೋಕಸ್ ಮಾಡೋಕ್ಕಾಗತ್ತೆ. ಇಲ್ಲದೆ ಇದ್ರೆ ಮನಸ್ಸು ತುಂಬಾ ಗಡಿಬಿಡಿ ಇದ್ದಾಗ ಯಾವ ಕೆಲಸದ ಮೇಲೂ ಚೆನ್ನಾಗಿ ಫೋಕಸ್ ಮಾಡೋಕ್ಕಾಗೋದೇ ಇಲ್ಲ. ಆದ್ರಿಂದ ಕೆಲಸ ಕಾರ್ಯಗಳು ಏರುಪೇರಾಗತ್ತೆ. ಅನ್ಫಾರ್ಚುನೇಟ್ಲಿ ನೋಡಿ, ಬಹಳಷ್ಟು ಜನ ಇದನ್ನ ರೆಕಗ್ನೈಸ್ ಮಾಡ್ಕೊಳ್ಳೋದೇ ಇಲ್ಲ, ಗುರುತಿಸಿಕೊಳ್ಳೋದೇ ಇಲ್ಲ. ನಿಜವಾದ ಪ್ರಾಬ್ಲಮ್ ನನ್ನ ಮನಸ್ಸನ್ನ ಸಮಾಧಾನ ಮಾಡ್ಕೊಳ್ಳೋದೇ ಇದ್ದಿದ್ರಲ್ಲಿ ಪ್ರಾಬ್ಲಮ್ಸ್ ಇದೆ ಅಂತ ಗೊತ್ತಾಗೋದಿಲ್ಲ. ಇನ್ನೆಲ್ಲೆಲ್ಲೋ ಏನೇನೋ ಪ್ರಾಬ್ಲಮ್ಗಳು ಕಾಣುತ್ತೆ ಅವರಿಗೆ. ಇವರು ನನಗೆ ಸರಿಯಾಗಿ ಸಪೋರ್ಟ್ ಮಾಡೋದಿಲ್ಲ, ಅಥವಾ ಇನ್ನು ಮತ್ತೊಂದು ಹಣಕಾಸಿನ ಸಮಸ್ಯೆ, ಆ ಏನೇನೋ ಪ್ರಾಬ್ಲಮ್ಗಳು ಕಾಣುತ್ತೆ ಇರುತ್ತೆ. ಅದೆಲ್ಲ ಪ್ರಾಬ್ಲಮ್. ಆದ್ರೆ ಅದೆಲ್ಲ ಪ್ರಾಬ್ಲಮ್ಗಳಿಗಿಂತ ಸೀರಿಯಸ್ ಆದ ಪ್ರಾಬ್ಲಮ್ ಇಂಜಿನ್ ಸರಿ ಇರ್ಬೇಕು. ಇಂಜಿನ್ ಸರಿ ಇದ್ರೆ ಅಲ್ವಾ, ನಾವು ಅಲ್ಲಲ್ಲಿಗೆ ಹೇಗೆ ಹೇಗೆ ಬೇಕೋ ಆ ತರಹ ಸ್ಪೀಡಲ್ಲಿ ರನ್ ಮಾಡೋದಕ್ಕೂ ಕೂಡ ಕೆಪಾಸಿಟಿ ಬರುತ್ತೆ.
ನಮ್ಮ ಯೋಗ ನಿದ್ರಾಭ್ಯಾಸ ಕಾರ್ಯಾಗಾರದಲ್ಲಿ ಭಾಗವಹಿಸಿದ ಬಹಳಷ್ಟು ಜನ ಇದನ್ನ ಪಡ್ಕೊಂಡಿದ್ದಾರೆ, ಅನುಭವಕ್ಕೆ ಬಂದಿದೆ ಅವರಿಗೆ. ಏನಂದ್ರೆ, ಎಸ್, ಮೊದಲಿಗಿಂತ ಇವಾಗ ನನ್ನ ಮನಸ್ಸು ತುಂಬಾ ಡಿಫ್ರೆಂಟ್ ಆಗಿ ವರ್ಕ್ ಮಾಡ್ತಾ ಇದೆ ಅಂತ. ಸೂಕ್ಷ್ಮವಾಗಿ ಮಿದುಳು ಅಥವಾ ಮನಸ್ಸು ಡಿಫ್ರೆಂಟ್ ಆಗಿ ವರ್ಕ್ ಮಾಡಕ್ಕೆ ಶುರು ಮಾಡಿದ್ರೆ ಜೀವನವೇ ಡಿಫ್ರೆಂಟ್ ಆಗಿ ವರ್ಕ್ ಮಾಡಕ್ಕೆ ಶುರು ಮಾಡುತ್ತೆ. ಅವಶ್ಯವಾಗಿ ನೀವು ಇನ್ನೂ ಯೋಗ ನಿದ್ರಾಭ್ಯಾಸ ಮಾಡಿಲ್ಲದೆ ಇದ್ರೆ ಯೋಗ ನಿದ್ರೆಯನ್ನ ರೆಗ್ಯುಲರ್ ಆಗಿ ಅಭ್ಯಾಸ ಮಾಡ್ಕೊಳ್ಳಿ. ನಂದು 3 ದಿವಸದ್ದು ಫ್ರೀ ಪ್ರೋಗ್ರಾಮ್ ಇರುತ್ತೆ, ಯೋಗ ಮನಃಶಾಂತಿಗಾಗಿ ಯೋಗ ನಿದ್ರಾ ಕಾರ್ಯಾಗಾರ ಅಂತ ಹೇಳಿ. 1.5 ಗಂಟೆ 3 ದಿವಸ 100% ಫ್ರೀ ಪ್ರೋಗ್ರಾಮ್. ಅದರಲ್ಲಿ ನೀವು ನೋಂದಾಯಿಸಿಕೊಂಡು ನೀವು ಇನ್ನು ಹೆಚ್ಚು ಆಳವಾಗಿ ಈ ವಿಷಯವನ್ನ ತಿಳ್ಕೊಳ್ಬಹುದು. ಮನಸ್ಸು ಹೇಗೆ ಕೆಲಸ ಮಾಡುತ್ತೆ, ಮನಸ್ಸಿಗೂ ಶರೀರಕ್ಕೂ ಹೇಗೆ ಸಂಬಂಧ ಇದೆ, ತುಂಬಾ ಡೀಟೇಲ್ ಆಗಿ ಕಲ್ತ್ಕೊಳ್ಳೋಕ್ಕಾಗತ್ತೆ. ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಲಿಂಕ್ ಇದೆ, ಲಿಂಕ್ ಕ್ಲಿಕ್ ಮಾಡಿ ನನ್ನ ವಾಟ್ಸಪ್ ನಂಬರಿಗೆ ಓಂ ಅಂತ ಮೆಸೇಜ್ ಕಳಿಸಿ, OUM ಅಂತ. ಓಂ ಅಂತ ಮೆಸೇಜ್ ಕಳಿಸಿದ್ರೆ ನಾನು ನಿಮ್ಮ ವಾಟ್ಸಪ್ಗೆ ಡೀಟೇಲ್ಸ್ ಕಳಿಸ್ತೀವಿ. ನೆಕ್ಸ್ಟ್ ಕಾರ್ಯಾಗಾರ ಯಾವಾಗಿರುತ್ತೆ, 3 ಡೇಸ್ದು, ಅದಕ್ಕೆ ನಿಮಗೆ ಬೇಕಾಗಿರೋ ಜಾಯ್ನಿಂಗ್ ಲಿಂಕ್, ಆನ್ಲೈನ್ ಪ್ರೋಗ್ರಾಮ್ ಅದು, ಆನ್ಲೈನ್ ಅಲ್ಲಿ ಜಾಯಿನ್ ಆಗ್ಲಿಕ್ಕೆ ಬೇಕಾಗಿರೋ ಲಿಂಕ್ ಎಲ್ಲದನ್ನು ಕೂಡ ನಿಮ್ಗೆ ವಾಟ್ಸಪ್ ಅಲ್ಲಿ ಕಳಿಸ್ತೀವಿ. ಕಾಮೆಂಟ್ ಮಾಡೋದಲ್ಲ, ವಾಟ್ಸಪ್ ಲಿಂಕ್ ಇದೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ, ಅದನ್ನ ಕ್ಲಿಕ್ ಮಾಡಿ ಓಂ ಅಂತ ವಾಟ್ಸಪ್ ಅಲ್ಲಿ ಮೆಸೇಜ್ ಕಳಿಸ್ಬೇಕು. ಸೊ ಖಂಡಿತ ನಿಮ್ಗೆ ಈ ಪ್ರೋಗ್ರಾಮ್ ಇಂದ ನಿಮ್ಮ ಮನಸ್ಸಿನ ಬಗ್ಗೆ, ನಿಮ್ಮ ಮನಸ್ಸಿನ ಶಾಂತಿಯ ಹೆಚ್ಚು ಮಹತ್ವದ ಬಗ್ಗೆ ತುಂಬಾ ಜಾಸ್ತಿ ಕಲ್ತ್ಕೊಳ್ಳೋಕ್ಕಾಗತ್ತೆ ಅಂತ ನನಗೆ ಭರವಸೆ. ವಿಡಿಯೋ ನೋಡಿದ್ದಕ್ಕೆ ತುಂಬಾ ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ. ನಮಸ್ತೆ.